Thiruchitrambalam. ಓಂ ಗುರುದೇವ್. ಶುಭಂ ಶುಭಂ ಶುಭಂ. ಈಗ ಮನುಷ್ಯನಿಗೆ ಬೇಕಾದ ಎಲ್ಲ ಮಾಹಿತಿಗಳನ್ನು ನೀವು ನಿಮ್ಮ ಭಾಷೆಯಲ್ಲಿ, ನಿಮ್ಮ ಶಬ್ದದಲ್ಲಿ ಜಗತ್ತಿಗೆ ಕೊಟ್ಟಿದ್ದೀರ. ಅದು ಎಷ್ಟು ಜನರ ಅಂತರಾತ್ಮಕ್ಕೆ ಹೋಗಿದೆಯೋ ಅಥವಾ ಎಷ್ಟು ಶಿಷ್ಯರಿಗದು ಜೀವನದಲ್ಲಿ ಅನುಭವಿಸ್ತಿದ್ದಾರೋ ಅಥವಾ ಭಕ್ತರು ಎಷ್ಟು ಅನುಭವಿಸ್ತಿದ್ದಾರೋ ಗೊತ್ತಿಲ್ಲ. ಆದರೆ ನೀವು ಮಾಡೋ ಪ್ರ ಆಡೋ ಮಾತೆಲ್ಲ ಪೂಟ ಪ್ರತಿ ಪ್ರತಿಯೊಂದು ಮಾತುಗಳು ಕೂಡ ಪ್ರಕೃತಿ ಹೋಗಿ ಸೇರ್ತಾ ಇದೆ. ಆ ಪ್ರಕೃತಿನೇ ನಿಮ್ಮ ಭಾಷೆ ಆಗಿರೋದ್ರಿಂದ, ಪ್ರಕೃತಿನೇ ನಿಮ್ಮ ಜೀವನದ ದಾರಿ ಆಗಿರೋದ್ರಿಂದ ಪ್ರಕೃತಿಯ ಎಲ್ಲ ವಿಷಯಗಳು ಕೂಡ ನಿಮ್ಮ ಅನುಭವಕ್ಕೆ ಬರ್ತಾ ಇರುತ್ತೆ. ಹಾಗಿದ್ರೆ ಕೂಡ ಆ ಪ್ರಕೃತಿಯ ಮುಖಾಂತರ ನೀವು ಮನುಷ್ಯರ ಪರಿವರ್ತನೆ ಮಾಡಿ ಅವರನ್ನು ಸರಿ ದಾರಿಗೆ ತಗೊಂಡು ಹೋಗ್ತಾ ಇದ್ದೀರಾ. ಈ ಪ್ರಕೃತಿ ಹೇಗಿದೆ, ಹೇಗೆ ಅದರ ರಹಸ್ಯನ ನಿಮಗೆ ತೋರಿಸುತ್ತೆ, ಹೇಗೆ ನಿಮಗೆ ದಾರಿ ತೋರಿಸುತ್ತೆ, ಅದರ ಅನುಭವನ ಈ ಜಗತ್ತಿಗೆ ಒಂದು ಹೇಳಲಿಕ್ಕಾಗ್ತದ?
ಈ ಜಗತ್ತಿಗೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ ಅದರ ಅನುಭವವನ್ನೆಲ್ಲ ಹೇಳಿದರೂ ಅರ್ಥ ಆಗೋದಿಲ್ಲ.
ಹ್ಞೂ.
ನಮ್ಮ ಮಾತು ಪ್ರಕೃತಿ ಹೋಗಿ ಸೇರ್ತದೆ ಅಂತೇಳಿ ನೀನು ಹೇಳಿದ್ದಿ, ಎಲ್ಲರೂ ಹೇಳಲಿಕ್ಕೆ ಸಾಧ್ಯವಾ?
ಇಲ್ಲ,
ಸಾಧ್ಯ ಇಲ್ಲ. ನಿಂಗೆ ಹೇಗೆ ಗೊತ್ತಾಯಿತು? ನಾನು ಹೇಳಿದ್ನ?
ಇಲ್ಲ.
ನೀನು ತಾನೇ ತಿಳ್ಕೊಂಡದ್ದು.
ಹೌದು
ಆಗ ನೀನು ತಿಳ್ಕೊಂಡು ನಿನಗೆ ತಾನೇ ಸ್ವಂತ, ಇನ್ನೊಬ್ಬನಿಗೆ ಸ್ವಂತ ಆಗೋದಿಲ್ಲಲ್ಲ.
ಹೌದು, ಸಾಧ್ಯ ಇಲ್ಲ.
ನಾವು ಹೇಳುವ ವಿಚಾರಗಳು ಎಷ್ಟೋ ಜನ ಜನರಿಗೆ ಹೋಗಿ ತಲುಪಿದೆ ಅಂತ ಹೇಳ್ತಿ, ಎಷ್ಟೋ ಜನರಿಗೆ ಒಳ್ಳೆಯದಾಗಬೇಕು ಅಂತ ನೀವು ಹೇಳ್ತಾ ಇದ್ದೀರಿ ಅಂತೇಳಿ, ಇದನ್ನು ಎಷ್ಟು ಜನ ಪಾಲಿಸ್ತಾರೆ ಅಂತ ಕೇಳಿದ್ದಿ.
ಹ್ಞೂ ಹ್ಞೂ ಹೌದು. ಹ್ಞೂ.
ಹಾಂ, ಒಬ್ಬ ಪಾಲಿಸಿದರೆ ನೆಮ್ಮದಿ, ಖುಷಿ, ಸಂತೋಷ, ಆತ್ಮತೃಪ್ತಿ. ಒಬ್ಬ ಪಾಲಿಸಿದ್ದು,
ಓಕೆ.
ಒಬ್ಬ ಪಾಲಿಸಿದರೆ ಸಾಕು, ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಇದು ಒಬ್ಬನಿಗೆ ಬೇಕಾಗಿ ಹೇಳುವ ಸಂದೇಶ, ಕೋಟ್ಯಾನು ಕೋಟಿ ಮನುಷ್ಯರಿಗೆ ಹೇಳುವ ಸಂದೇಶ ಅಲ್ಲ.
ಹಾಗಾದ್ರೆ ಯಾರೊಬ್ಬ ನಿಮ್ಮನ್ನು ಕೇಳ್ತಾ ಇದ್ದಾನಂತ.
ಹಾಂ, ಒಬ್ಬನಿಗೆ ಬೇಕಿದು ಎಂಬ ಸತ್ಯ ಗೊತ್ತುಂಟು ನನಗೆ.
ಹ್ಞೂ
ಈ ಸಂದೇಶ ಒಬ್ಬನಿಗೆ ಬೇಕು. ಅವ ಯಾರು, ಹೇಗೆ ಇದ್ದಾನೆ, ಎಲ್ಲಿ ಇದ್ದಾನೆ ಅಂತೇಳಿ ಅವನ ಇಚ್ಛೆ. ಅವನಿಗೆ ಬೇಕಾಗಿ ಈಗಲೇ ಊಟ ಕೊಡೋದು ಅಂತ ಹೇಳೋದು.
ಹ್ಞೂ ಓಕೆ.
ಈ ಕೋಟಿ ಜನರಲ್ಲಿ ಒಬ್ಬ ಆಗಿರ್ತಾನೆ ಅಂತ ಹೇಳೋದು ಅವನು.
ಹ್ಞೂ ಹ್ಞೂ
ಲಕ್ಷ ಜನರಲ್ಲಿ ಒಬ್ಬ ಆಗಿರ್ತಾನೆ ಅಂತ ಹೇಳೋದು. ಸಾವಿರ ಜನರಲ್ಲಿ ಒಬ್ಬ ಆಗಿರ್ತಾನೆ ಅಂತ ಹೇಳೋದು. ಸಾವಿರ ಜನರು ಕೂತ್ಕೊಂಡ್ರೆ ಸಾವಿರ ಜನರಿಗೆ ಈ ಮಾತುಗಳು ಹೋಗಿ ಸೇರುವುದಿಲ್ಲ. ಒಂದು ವಿಚಾರ. ಆ ಒಬ್ಬನೂ ಸಿಕ್ಕಲಿಲ್ವಾ, ಅದರಿಂದ ಸಂತೋಷ ಇನ್ನೊಂದಿಲ್ಲ. ಆತ್ಮತೃಪ್ತಿ. ನಾನು ಬಂದದಕ್ಕೆ ಏನೋ ಒಂದು ಹತ್ತು ಜನಕ್ಕೆ ಒಳ್ಳೆಯದನ್ನು ಹೇಳಿದ್ದೇನೆ, ಪ್ರಕೃತಿ ಜೊತೆ ಒಳ್ಳೆಯದನ್ನು ಮಾತಾಡಿದ್ದೇನೆ, ತನ್ನ ಒಳಗಿರುವ ವಿಚಾರವನ್ನು ನಾನು ತನ್ನ ಒಳಗೆ ಇಟ್ಟುಕೊಳ್ಳಿಲ್ಲ, ಯಾವುದೋ ಒಂದು ರೀತಿಯಲ್ಲಿ ಪ್ರಪಂಚಕ್ಕೆ ಹಂಚಿದ್ದೇನೆ ಅಂತೇಳಿ ಆತ್ಮತೃಪ್ತಿಯಿಂದ ಇರಲಿಕ್ಕಾಗ್ತದೆ, ಸಂತೋಷದಿಂದ ಇರಲಿಕ್ಕಾಗ್ತದೆ. ಯಾರ್ಯಾರ ಸಂತೋಷಕ್ಕೆ ಬೇಕಾಗಿ ಇಲ್ಲಿ ಜೀವನ ಮಾಡೋದಲ್ಲ, ಯಾರ್ಯಾರಿಗೆ ಬೇಕಾಗಿ ನಾವು ಬರಲೂ ಇಲ್ಲ, ನಮಗೆ ಬೇಕಾಗಿ ನಾವು ಬಂದಿದ್ದೇವೆ. ನಮ್ಮ ಕರ್ಮವನ್ನು, ನಮ್ಮ ಋಣವನ್ನು ಮುಗಿಸಲಿಕ್ಕೆ ನಾವು ಬಂದಿದ್ದೇವೆ. ಆಧ್ಯಾತ್ಮಿಕ ಚಿಂತನೆ ಮಾಡುವವ, ಜ್ಞಾನ ಮಾರ್ಗದಲ್ಲಿ ಹೋಗುವವ ಅವರಿವರ ಬಗ್ಗೆ ಯೋಚನೆ ಮಾಡುವುದಿಲ್ಲ, ಅವನಿಗೆ ಅವಶ್ಯಕತೆ ಇಲ್ಲ. ಯಾರು ನಮ್ಮೊಟ್ಟಿಗೆ ಬರುವುದಿಲ್ಲ, ಯಾರು ನಮ್ಮವರಲ್ಲ.
ನಮ್ಮ ಸಮಸ್ಯೆಗೆ, ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಮ್ಮ ಒಳಗೆ ಉಂಟು ಎಂಬ ಸತ್ಯವನ್ನು ತಿಳಿತಾನೆ ಅವನು. ಆಗ ಅವನು ಕೂಡಿದಷ್ಟು ಮೌನ ಆಗ್ತಾನೆ. ಕೂಡಿದಷ್ಟು ಮೌನವಾದರೆ ಸಮಸ್ಯೆಯಿಂದ ಅವನು ದೂರ ಹೋದ ಅಂತ ಅರ್ಥ. ಸಮಸ್ಯೆ ಬೇಕಾ? ಮಾತಾಡು. ನಿನ್ನನ್ನು ನೀನು ತಿಳಿದುಕೊಳ್ಬೇಕಾ? ನಿನ್ನ ಒಳಗೆ ನೀನು ಮಾತಾಡು. ಪ್ರಪಂಚವನ್ನು ತಿಳಿದುಕೊಳ್ಬೇಕಾ? ಹತ್ತು ಜನರ ಹತ್ರ ಮಾತಾಡು. ಪ್ರಪಂಚ ಹತ್ರ ಮಾತಾಡು, ಎಲ್ಲರ ಹತ್ರ ಮಾತಾಡು. ನೀನು ಕೆಟ್ಟು ಹೋಗ್ತಿ, ನೀನು ಬಂದದಕ್ಕೆ ಅರ್ಥವೇ ಇರುವುದಿಲ್ಲ. ನೀನು ಯಾರ ಹತ್ರ ಮಾತಾಡಬೇಕು ಅಂತ ನೀನು ಡಿಸೈಡ್ ಮಾಡ್ತೀಯಲ್ವ, ನಿನ್ನ ಒಳಗೆ ಒಂದು ಅಂತರಾತ್ಮ ಹೇಳ್ತದಲ್ವ, ಅವರ ಹತ್ರವೇ ಮಾತಾಡು. ಆ ಒಳ್ಳೊಳ್ಳೆ ವ್ಯಕ್ತಿಗಳು ಸಿಗ್ತಾರೆ ಜೀವನದಲ್ಲಿ, ಒಳ್ಳೊಳ್ಳೆ ಆದರ್ಶ ಪುರುಷರು ಸಿಗ್ತಾರೆ, ಅನೇಕ ರೀತಿಯ ಗುರುಗಳು ಸಿಗ್ತಾರೆ. ಇಂಥವ್ರ ಹತ್ರ ಮಾತಾಡಿ, ಒಳ್ಳೆ ನಾಲೆಜ್ ಇದ್ದವ್ರ ಹತ್ರ ಮಾತಾಡಿ, ನಿಮ್ಮ ವಯಸ್ಸಿಗಿಂತ ಹೆಚ್ಚಾದವ್ರ ಹತ್ರ ಮಾತಾಡಿ, ಅನುಭವವನ್ನು ತಿಳ್ಕೊಳ್ಳಿ, ಅದು ನಿಮಗೆ ಅಪ್ಲೈ ಆಗ್ತಾ ಅಂತ ನೋಡಿ. ಹ್ಞೂ ಅರ್ಥ ಆಗ್ತದೆ? ಇಲ್ಲಿ ಯಾರಿಗೆ ಬೇಕಾಗಿ ಯಾರಿಲ್ಲ, ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಹೋಗ್ತಾರೆ. ಎಲ್ಲರೂ ಬಂದಿದ್ದಾರೆ ಯಾಕೆ, ಯಾಕೆ ಹೋಗ್ತಾರೆ? ಹೋಗುವಾಗ ಏನನ್ನು ಬಿಟ್ಟು ಹೋಗಬೇಕು, ಏನನ್ನು ಕೊಟ್ಟು ಹೋಗಬೇಕು ಎಂಬ ಸತ್ಯವನ್ನು ತಿಳಿದರೆ ಎಲ್ಲವೂ ಅರ್ಥ ಆಗ್ತದೆ. ನಮಗೆ ಬೇಕಾಗಿ ನಾವು ಇಲ್ಲವೇ ಇಲ್ಲ ಅಂತ ಹೇಳೋದು. ಅಂಥ ಪರಮಶ್ರೇಷ್ಠ ಮಹಾಜ್ಞಾನಿ ಬುದ್ಧನನ್ನೇ ಭಾರತ ದೇಶದಲ್ಲಿ ಬದುಕಲಿಕ್ಕೆ ಬಿಡಲಿಲ್ಲ. ಅರ್ಥ ಆಗ್ತದಾ? ಎಂತೆಂಥ ಮಹಾನ್ಗಳನ್ನೆಲ್ಲ ಒಪ್ಪಲೇ ಇಲ್ಲ ದೇಶ, ಪ್ರಪಂಚವೇ ಒಪ್ಪಲಿಲ್ಲ ಅಂತ ಹೇಳೋದು. ದೇಶ ಬಿಡು, ಪ್ರಪಂಚವೇ ಒಪ್ಪಲಿಲ್ಲ ಅಂತ ಹೇಳೋದು. ಯಾರೋ ಒಬ್ಬರು ಅವ್ರು ಹೇಳಿದ ವಿಚಾರನೆಲ್ಲ ಪಾಲಿಸಿಕೊಂಡು ಹಾಗೆ ಹೇಳ್ತಾ ಬಂದು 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 ಎಷ್ಟೋ ವರ್ಷಗಳಾಗುವ ಆ ಮಾತುಗಳು ರೀಚ್ ಆಯಿತು ಈ ಪ್ರಪಂಚಕ್ಕೆ. ಯೇಸು ಕ್ರಿಸ್ತ ಇರುವ ಸಮಯದಲ್ಲಿ ಕೂಡ ಅವನ ಮಾತನ್ನು ಯಾರೂ ಒಪ್ಪಲಿಲ್ಲ. ಅನೇಕ ರೀತಿಯ ಶಿಕ್ಷೆಯನ್ನು ಕೊಟ್ಟರು ಅವನಿಗೆ. ಇವತ್ತು ಅವನ ಮಾತುಗಳೆಲ್ಲ ಅಪ್ಲೈ ಆಗ್ತದೆ. ಕಾರಣ ಏನು? ಹಾಂ, ಯೇಸು ಕ್ರಿಸ್ತ ಸಮಾಧಿಯಾಗಿ ಅವರ ವಿಚಾರ ಹೊರಗೆ ಬರಬೇಕು ಅಂತ ಹೇಳಿದರೆ ನೂರ ಎಪ್ಪತ್ತು ವರ್ಷಗಳಾಗಿದೆ. ನೂರ ಎಪ್ಪತ್ತು ವರ್ಷಗಳ ಮೇಲೆ ಪುನಃ ಅದು ರೀ ಬರ್ತಾದಂಥ ವಿಚಾರ. ನೂರ ಎಪ್ಪತ್ತು ವರ್ಷದವರೆಗೆ ಯೇಸು ಕ್ರಿಸ್ತ ಅಂತ ಹೇಳೋರು ಈ ಪ್ರಪಂಚಕ್ಕೆ ಕೆಟ್ಟವರಾಗಿ ಇದ್ದರು. ಅವರನ್ನು ಯಾರೂ ಒಪ್ಪಲಿಲ್ಲ, ಅಷ್ಟು ಶಿಕ್ಷೆ ಕೊಟ್ಟಿದ್ದಾರೆ. ಅವರನ್ನು ಒಪ್ಪುವ ಕೆಲವೆಲ್ಲ ಭಕ್ತಾದಿಗಳಿದ್ದರಲ್ವ, ಆ ಇವರು ಹೇಳಿದ ವಿಚಾರನೆಲ್ಲ ಸಂಗ್ರಹಿಸಿ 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 ಅದರಲ್ಲಿ ಒಬ್ಬ ಒಬ್ಬ ಒಳ್ಳೆ ಬುದ್ಧಿವಂತ ಒಬ್ಬ ಜ್ಞಾನಿ ಹುಟ್ಟಿ ಬಂದು ಅವರ ಬಗ್ಗೆ ಹೇಳುವಾಗ ಪ್ರಪಂಚಕ್ಕೆ ಎಲ್ಲರಿಗೂ ಅರ್ಥ ಆಯಿತು, ಓ ಇಂಥವ್ರು ಇವರು ಅಂತೇಳಿ. ಅವ್ರು ಯಾರನ್ನಾರು ನಂಬಿದ್ರ? ಅಲ್ಲ, ಯಾರನ್ನಾದರೂ ನನ್ನ ಫಾಲೋ ಮಾಡಿ ಅಂತ ಹೇಳಿದ್ರ? ದೊಡ್ಡ ದೊಡ್ಡ ಮಹಾನ್ಗಳು, ಜ್ಞಾನಿಗಳು, ಯೋಗಿಗಳು ಯಾರನ್ನು ನಂಬುವುದಿಲ್ಲ, ಯಾರನ್ನು ನನ್ನ ಹಿಂದೆ ಬನ್ನಿ ಅಂತ ಹೇಳುವುದೂ ಇಲ್ಲ. ಹೇಳಿಕೊಂಡು ಹೋಗ್ತಾರೆ ಹುಚ್ಚಾರಾಗಿ. ಆ ಮನುಷ್ಯ ಜನ್ಮ ಏನು ಅಂತೇಳಿ ತಿಳಿಬೇಕು ಅಂತಿದ್ದರೆ, ಮಾನವ ಜನ್ಮ ಎಷ್ಟು ಶ್ರೇಷ್ಠ ಅಂತ ತಿಳಿಬೇಕು ಅಂತ ಇದ್ದರೆ ಸ್ವಲ್ಪ ಅದು ಅವರ ಕಿವಿಯೊಳಗೆ ಹೋಗ್ತದೆ. ಕಿವಿಯೊಳಗೆ ಹೋಗಿ ಒಂದೊಂದು ಹೆಜ್ಜೆ ಹಾಕಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೆ ಒಂದೊಂದು ಹೆಜ್ಜೆ ಹಾಕಿ ಒಂದೊಂದು ಹೆಜ್ಜೆ ಹಾಕಿ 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 ಇವತ್ತು ಶಿರಡಿ ಇಷ್ಟು ಎತ್ತರಕ್ಕೆ ಬೆಳೆದದ್ದು ಅಂತ ಹೇಳುದು. ಶಿರಡಿ ಸಾಯಿಬಾಬಾ ಇರುವಾಗ ಯಾರಿಗೂ ಬೇಡ ಅವರು, ರಾಮಕೃಷ್ಣ ಪರಮಹಂಸರು ಯಾರಿಗೂ ಬೇಡ.
ಹೌದು ಹೌದು.
ಹಾಂ ಹಾಂ ಯಾರಿಗೂ ಬೇಕಿತ್ತು ಆ ಅಂಥ ಪವಿತ್ರ ಆತ್ಮಗಳು ಸ್ವಲ್ಪ ಅವರ ಜೊತೆ ಇತ್ತು.
ಹೌದು. ಹ್ಮ್.
ಅದೊಂದು ಕೇವಲ ಈಗಿನ ಹಾಗೆ ಐವತ್ತು ಸಾವಿರ, ಒಂದು ಲಕ್ಷ, ಈ ಸಾವಿರ ಜನಗಳೆಲ್ಲ ಸೇರುವುದಿಲ್ಲ. ರಾಮಕೃಷ್ಣ ಪರಮಹಂಸರು ಮಹಾಜ್ಞಾನಿ ಅಲ್ವಾ?
ಹ್ಮ್.
ಅವರು ಮಾತನಾಡುವಾಗ ಎಷ್ಟು ಭಕ್ತರಿದ್ದಿರ್ಬೋದು ಅಂತ ಸ್ವಲ್ಪ ಆಲೋಚನೆ ಮಾಡಿ ನೋಡಿ, ಅವರ ಚರಿತ್ರೆಯನ್ನೆಲ್ಲ ತೆಗೆದು.
ಹ್ಮ್.
ಶಿರಡಿ ಸಾಯಿಬಾಬಾ ಮಹಾಜ್ಞಾನಿ ಅಲ್ವಾ? ಹಾಂ ಭಗವಾನ್ ನಿತ್ಯಾನಂದರು ಮಹಾಜ್ಞಾನಿ ಅಲ್ವಾ?
ಹ್ಮ್.
ಅವರ ಜೊತೆ ಎಷ್ಟು ಜನ ಭಕ್ತರಿದ್ದರು ಅವರು ಜೀವಂತವಾಗಿರುವಾಗ. ಈಗ ಖುಷಿ ಬಂದಾಗೆ ಹೋಗ್ತಾರೆ, ಖುಷಿ ಬಂದಾಗೆ ಬರ್ತಾರೆ, ಖುಷಿ ಬಂದಾಗ ಬಾಬಾ ಅಂತ ಹೇಳ್ತಾರೆ, ಖುಷಿ ಬಂದಾಗ ಎಲ್ಲವೂ ಹೇಳ್ತಾರೆ. ಕಾರಣ ಏನು? ಅವರಿಲ್ಲ, ಕಣ್ಣಿಗೆ ಕಾಣೋದಿಲ್ಲ. ಅವರು ಕಣ್ಣಿಗೆ ಕಾಣ್ತಿದ್ರೆ
ಹೇಳ್ತಿರ್ಲಿಲ್ಲ.
ಹೇಳ್ತಿದ್ರ? ಹೇಳಲಿಕ್ಕಿಲ್ಲ ಆಯಿತು. ಆಗ ಅವರು ಯಾವ ಸ್ಥಿತಿಯಲ್ಲಿ ಜೀವನ ಮಾಡಿದರು? ನಂಬಿಕೆಯಲ್ಲಿ, ಆತ್ಮವಿಶ್ವಾಸದಲ್ಲಿ, ಇವತ್ತಲ್ಲ ನಾಳೆ ಇದು ಬೇಕಾಗ್ತದೆ ಅಂತೇಳಿ.
ಹ್ಮ್.
ಇವತ್ತೆಷ್ಟೋ ಜನ ಹಿಂಬಾಲಿಸ್ತಾರಲ್ಲ, ಆ ರೀತಿ ಹಿಂಬಾಲಿಸಿಕೊಂಡು ಅನೇಕ ರೀತಿಯ ಒಳ್ಳೆ ಕೆಲಸಗಳು ಕೂಡ ಆಗ್ತದಲ್ಲ.
ಹೌದು. ಹ್ಮ್.
ಬಾಬನ ಹೆಸರಿನಲ್ಲಿ ಅನ್ನದಾನ ಆಗ್ತದೆ, ಬಾಬನ ಹೆಸರಲ್ಲಿ ವಿದ್ಯಾದಾನ ಆಗ್ತದೆ, ಬಾಬನ ಹೆಸರಲ್ಲಿ ಎಂತ ಆರೋಗ್ಯಕ್ಕೆ ಸಮಸ್ಯೆ ಇರುವ ಸ್ಥಳಗಳಲ್ಲಿ ಏನಾದರೂ ಹೆಲ್ಪ್ ಆಗ್ತದೆ ಬಾಬನ ಭಕ್ತರು.
ಹೌದು.
ಅದೇ ರೀತಿ ಅಂತಂಥ ಜ್ಞಾನದ ವಿಚಾರಗಳು ಈ ಪ್ರಕೃತಿಯಲ್ಲಿ ಯಾವಾಗ ಹೋಗಿ ರೀಚಾಗಿ ಕೆಲಸ ಮಾಡಬೇಕು ಅಂತೇಳಿ ಭಗವಂತನ ಇಚ್ಛೆ ಇರ್ತದೋ ಅದೇ ಸಮಯದಲ್ಲಿ ಆಗುವುದು ಅಂತ ಹೇಳೋದು. ಇವತ್ತು ಕೈವಾರ ನಾರಾಯಣಪ್ಪ ಕೈವಾರ ನಾರಾಯಣಪ್ಪ ಅಂತೇಳಿ ಎಲ್ಲರೂ ಮಾತಾಡ್ತಾರೆ. ಆ ಕೈವಾರ ನಾರಾಯಣಪ್ಪ ಜೀವಂತವಾಗಿರುವಾಗ ಅವರನ್ನು ಒಂದು ಕಡೆ ಕೂತ್ಕೊಳ್ಳಿಕ್ಕೆ ಬಿಟ್ಟಿದ್ದಾರಾ? ಅವರು ಬಂದು ವಿಶ್ರಾಂತಿ ತಗೊಳ್ಳುತ್ತಿರುವ ಒಂದು ಸ್ಥಳ, ಒಂದು ಮರ, ಅದನ್ನೇ ಕಟ್ ಮಾಡಿ ಹಾಕಿದರು. ಏ ಇಲ್ಲಿ ಬಂದು ಕೂತ್ಕೊಳ್ಳೇಬಾರ್ದು ಅಂತೇಳಿ ಅವ. ಹ್ಞೂ ಇದರಲ್ಲಿ ಸತ್ಯ ವಿಚಾರಗಳು. ಆ ಈ ರೀತಿಯಾಗಿ ಗುರು ನಿಂದನೆ ಮಾಡಿ ಗುರುವಿನ ಬಗ್ಗೆ ಸಾವಿರ ವಿಚಾರದಲ್ಲಿ ಕೆಟ್ಟ ಕೆಟ್ಟ ವಿಚಾರಗಳನ್ನು ಮಾತಾಡುವಾಗ ಒಂದು ನಿಜವಾದ ಸ್ಥಿತಿಯಲ್ಲಿರುವ ಗುರುವಾದರೂ ಸರಿ, ಯೋಗಿಯಾದರೂ ಸರಿ, ಜ್ಞಾನಿಯಾದರೂ ಸರಿ, ಅಲ್ಲ ಒಂದು ಒಳ್ಳೆಯ ಮನುಷ್ಯನಾದರೂ ಸರಿ, ಕೊನೆಯ ಪಕ್ಷ ಒಂದು ಒಳ್ಳೆಯ ವ್ಯಕ್ತಿಯಾದರೂ ಸರಿ, ಅವನೊಳಗೆ ಸತ್ಯ ಉಂಟು ಅಂತ ಹೇಳಿದರೆ ಅವನ ಮನಸ್ಸು ಒಂದು ವೇಳೆ ನೊಂದು ಹೋಯಿತು ಅಂತೇಳಿ ಆದರೆ ಅದಕ್ಕೆ ಈ ಪ್ರಪಂಚದಲ್ಲಿ ಮತ್ತೆ ಪರಿಹಾರ ಇಲ್ಲ, ಮತ್ತೆ ಅನುಭವಿಸುವುದು ಮಾತ್ರ. ಅದು ಕಾರಣ ಬೇಕಲ್ಲ, ಅವರವರ ಕರ್ಮಕ್ಕೆ ತಕ್ಕವಾಗಿ ಯಾವುದೋ ಒಂದು ರೀತಿಯಲ್ಲಿ ಅನುಭವಿಸಬೇಕು. ಇವನಿಗಿನ್ನು ಇವ ಮಾಡಿದ ಕರ್ಮಕ್ಕೆ, ಇವ ಮಾಡಿದ ಪಾಪಕ್ಕೆ ಜನ್ಮ ಜನ್ಮ ತೆಗೆದರೂ ಸಾಲದು ಅಂತ ಹೇಳುವ ಉಂಟಲ್ವ, ಸಾವಿರಾರು ರೀತಿಯಲ್ಲಿ ಗುರು ನಿಂದನೆ ಮಾಡ್ತಾ ಇರ್ತಾನೆ. ಇದು ನಮ್ಮ ನಂಬಿಕೆ, ಯಾರು ನಂಬಬೇಕಾಗಿಲ್ಲ. ನಂಬಬೇಕಾದರೆ ಗುರು ನಿಂದನೆ ಮಾಡಿ ನೋಡಿ, ಗುರುವನ್ನು ದ್ವೇಷ ಮಾಡಿ ನೋಡಿ, ಗುರುವಿಗೆ ಸಾವಿರ ರೀತಿಯ ಕಳಂಕ ಪಟ್ಟ ಕಟ್ಟಿ, ಮನೆ ಮನೆ ಮನೆಯಲ್ಲಿ, ಕುಟುಂಬ ಕುಟುಂಬದಲ್ಲಿ, ವಂಶ ವಂಶದಲ್ಲಿ ಕೂಡ ಅನೇಕ ವಿಚಾರವನ್ನು ಅನುಭವಿಸಬೇಕಾಗಿ ಬರ್ಬೋದು ಗುರು ನಿಂದನೆ ಮಾಡಿದರೆ. ಎಲ್ಲರೂ ಒಂದೇ ರೀತಿ ಕಾಣೋದಿಲ್ಲಲ್ಲ, ಹಾಂ ಎಲ್ಲರೂ ಒಂದೇ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲಲ್ಲ ಅಂತ ಹೇಳೋದು.
ಗುರುನೇ ಪ್ರಕೃತಿ ಆದಾಗ
ಸಾಧ್ಯ. ಹಾಂ
ಅದನ್ನ ಪ್ರಕೃತಿ ನಾವು ತಡೆಯೋಕ್ಕಾಗತ್ತಾ?
ಅದೇ ಹೇಳಿದಾರೆ, ಇಲ್ಲಿ ಗುರು ಆಗಬೇಕಾಗಿಲ್ಲ, ಒಂದು ಒಳ್ಳೆ ವ್ಯಕ್ತಿ ಆದರೂ ಸಾಕು ಅಂತ ಹೇಳೋದು. ಒಳ್ಳೆ ಸತ್ಯವಂತ ವ್ಯಕ್ತಿ, ಯಾರ ಮನಸ್ಸನ್ನು ನೋಯಿಸದೆ, ಯಾರ ಒಂದು ವಿಚಾರಕ್ಕೆ ಹೋಗದ ಒಂದು ವ್ಯಕ್ತಿ ಇದ್ದರೆ ಅಂಥ ವ್ಯಕ್ತಿಗೆ ಒಂದು ಮನಸ್ಸಿಗೆ ನೋವಾದರೆ ಸಾಕು, ಅದು ಜನ್ಮ ಜನ್ಮಕ್ಕೆ ಬರ್ತದೆ. ಮತ್ತು ಗುರುವಿನ ಸ್ಥಿತಿಯಲ್ಲಿರುವವರ ಮನಸ್ಸು ನೊಂದು ಹೋದರೆ ಏನಾಗಬಹುದು?
ಮತ್ತು ಏನಾಗೋದು ಗೊತ್ತುಂಟ? ಆ ಒಬ್ಬ ತಂದೆ ಇರ್ತಾರೆ, ಒಬ್ಬ ಅಮ್ಮ, ಯಾರೋ ಒಬ್ಬರು ಇರ್ತಾರೆ. ಗುರುವನ್ನು ನಿಂದನೆ ಮಾಡಿ ಸಾವಿರ ರೀತಿಯಲ್ಲಿ ಅವ್ರಿಗೆ ಪಟ್ಟ ಕಟ್ಟಿ ಹಾಗೆ ಹೀಗೆಲ್ಲ ಹೇಳಿರ್ತಾರೆ. ಅವರ ವಂಶ ಉಂಟಲ್ಲ, ಮತ್ತೆ ಗುರು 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 ಅಂತೇಳಿ ಹಿಂದೇ ಓಡುವುದು. ಗುರು ಸೇವೆ ಮಾಡಬೇಕು, ಆ ಗುರು ಬೇಕು, ಈ ಗುರು ಬೇಕು. ಅವ್ರಿಗೆ ಗೊತ್ತೇ ಇರಲಿಕ್ಕಿಲ್ಲ ಯಾಕೆ ಬೇಕಾಗಿ ನಾನು ಗುರು ಸೇವೆ ಮಾಡ್ತೇನೆ ಅಂತೇಳಿ. ಹಾಂ
ಇದು ಕರ್ಮ ಎಳ್ಕೊಂಡು ಹೋಗ್ತಾ ಇರತ್ತೆ.
ಆ ಖಂಡಿತವಾಗಿ ನೀನು ಅಲ್ಲೇ ಮುಗಿಸಬೇಕು. ಇನ್ನು ವಂಶವೇ ತಲೆ ತಲೆ ತಲೆಮಾರು ಕೂಡ ಸೇವೆ ಮಾಡ್ತಾನೆ ಇರಬೇಕು ಯಾವುದೋ ಒಂದು ರೀತಿಯಲ್ಲಿ. ನಾನು ಬಂದೇ ಬರ್ತೇನೆ, ನಿನ್ನ ನೀನು ಹೇಳಿದ ಮಾತನ್ನು ತಕ್ಕೊಂಡೇ ತಗೊಳ್ತೇನೆ ಅಂತ ಹೇಳ್ತಾನೆ ಗುರು. ಎಲ್ಲಿ ಹೋಗುವುದಿಲ್ಲ, ನೀನು ನನಗೆ ಹೇಳಿದ ಮಾತನ್ನು ನನ್ನ ಹತ್ರವೇ ಮುಗಿಸಬೇಕು, ಬೇರೆ ಯಾರ ಹತ್ರ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸ್ಥಿತಿಲಿ ಇರುವಂಥ ಸ್ಥಿತಿ ಅದು ಸತ್ಯ ಸ್ಥಿತಿ. ನಾವೇನು ಕೊಡ್ತೇವೆ ಅದೇ ಸಿಗುವುದು ಅಂತ ಹೇಳೋದು. ಅದು ನಮಗೆ ಅರಿವಿಲ್ಲದಾಗೆ ಮಾಡಿಸಿಬಿಡ್ತದೆ, ಗೊತ್ತೇ ಆಗುವುದಿಲ್ಲ ಅದು. ನೂರಕ್ಕೆ ನೂರು ಸತ್ಯ ಇದು. ಗುರುದೇವರು ಎಂತ ಸಿಗರೆಟ್ ಎಳಿತಾರೆ, ಭಂಗಿ ಎಳಿತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ತಮಾಷೆ ಮಾಡ್ತಾರಲ್ವ. ಇವರ ಕುಟುಂಬದಲ್ಲಿ ಇನ್ನು ಹುಟ್ಟುವ ಮಕ್ಕಳಾದ ಸರಿ, ಇವರ ಕುಟುಂಬದಲ್ಲಿ ಆಗುವ ವಿಚಾರ ಅಷ್ಟಿಷ್ಟಲ್ಲ. ಡೈರೆಕ್ಟ್ ಸ್ಟೇಟ್ಮೆಂಟ್ ಇದು. ಯಾವ್ಯಾವ ರೀತಿಯಲ್ಲಿ ಮನೇಲಿರುವ ಕುಟುಂಬದಲ್ಲಿರುವ ಮಕ್ಕಳಿಗೆ ಏನೇನು ಆಗ್ತದೆ, ಏನೇನು ಅಲ್ಲಿ ಹೋಗಿ ಮುಟ್ತದೆ ಅಂತೇಳಿ ಗೊತ್ತಿಲ್ಲ. ಆದ ಕಾರಣ ಹೇಳಿದೆ, ಅದು ಅಗ್ನಿಯಪ್ಪ, ಸ್ವಲ್ಪ ಜಾಗ್ರತೆ ಇರಿ. ಅವರು ಏನು ಬಂದರೂ ಸಹಿಸಿಕೊಳ್ತಾರೆ. ಸೊ ಅದು ರಿಟರ್ನ್ ಹೋಗ್ತದಲ್ವ, ಆ ರಿಟರ್ನ್ ಹೋಗುವಾಗ ಯಾವ ರೀತಿಯಲ್ಲಿ ಹೋಗ್ತದೆ ಅಂತ ಗೊತ್ತಿಲ್ಲ. ಹಾಂ, ಕಳ್ಳ ಗುರು, ಆ ಗುರು, ಈ ಗುರು, ಡೋಂಗಿ ಗುರು, ಇವರ ಮನೆಯಲ್ಲೇ ಕಳ್ಳರು ಸೃಷ್ಟಿಯಾಗುವುದಿಲ್ಲ. ಅವರೇ ಕರೆದುಕೊಂಡದ್ದು ಆ ಕಳ್ಳನನ್ನು, ಅವರೇ ಕರೆದುಕೊಂಡದ್ದು ಆ ತಪ್ಪನ್ನು. ಅವರವರು ಏನನ್ನು ಕೇಳ್ತಾರೆ ಅದೇ ಸಿಗುವುದು ಅಂತ ಹೇಳುದು. ಇದಂತೂ ಸತ್ಯ, ಸತ ಸತ್ಯ ಇದು, ಸತ ಸಿದ್ಧವಾದ ಸತ್ಯ ಇದು.
ಏನು ಕೊಡ್ತಾನೆ ಅದೇ ತಗೋಬೇಕು.
ಆ ಅನೇಕ ತಪಸ್ವಿ ಯೋಗಿಗಳು ಋಷಿಮುನಿಗಳ ಮೇಲೆ ಇರುವಂಥ ವಿಚಾರ ಇದು. ಅಷ್ಟು ಸುಲಭದ ವಿಚಾರ ಅಲ್ಲ ಗುರು ನಿಂದನೆ ಮಾಡೋದು. ಹಾಂ, ಗುರು ನಿಂದನೆ ಮಾಡ್ತಾರೆ, ಮಾಡಲಿ ಅಂತ ಬಿಡಬೇಕು. ಪ್ರಪಂಚ ಮುಗಿಬೇಕಲ್ಲ, ಬರಬೇಕಲ್ಲ ಸಾವಿರಾರು ವ್ಯಾಧಿ. ಹಾಂ, ಸಾವಿರಾರು ವ್ಯಾಧಿ ಬರಬೇಕು, ಸಾವಿರಾರು ವಿಚಾರದಲ್ಲಿ ಮನಸ್ಥಿತಿ ಹಾಳಾಗಬೇಕು, ಮನೆಯಲ್ಲಿ ಕಲಹ ಉಂಟಾಗಬೇಕು, ಎಲ್ಲವಾಗಬೇಕು. ಹಾಂ, ಆಗ ಅದರಲ್ಲಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಒಳ್ಳೊಳ್ಳೆದೇ ಹುಟ್ಟಿಕೊಂಡು ಬರೋದು. ಹಾಂ, ಅಷ್ಟು ಸುಲಭ ಉಂಟನಾ?
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹಾಂ ಹಾಂ, ಅನುಭವಿಸಿದವರಿಗೆ ಗೊತ್ತಾಗ್ತದೆ. ಇವತ್ತು ಪ್ರಪಂಚದಲ್ಲಿ ಅತಿ ವೇಗವಾಗಿ ಬೆಳೆಯುವುದು ಏನು ಗೊತ್ತುಂಟ? ಆಧ್ಯಾತ್ಮಿಕ ವಿಜ್ಞಾನ ಅಲ್ಲ. ಇವತ್ತು ಅತಿ ವೇಗವಾಗಿ ಬೆಳೀತಿರೋ ವಿಚಾರ ಆಧ್ಯಾತ್ಮಿಕ. ಪ್ರತಿಯೊಬ್ಬನಿಗೂ ಸಾಕು ಸಾಕಾಗಿದೆ. ಇದು ಮಧ್ಯಮ ವರ್ಗದವರಿಗೆ ಗೊತ್ತಾಗೋದಿಲ್ಲ, ಈ ಬಡವರಿಗೆ ಗೊತ್ತಾಗೋದಿಲ್ಲ. ಈ ಕೋಟ್ಯಾಧೀಶರಿದ್ದಾರಲ್ಲ, ಶ್ರೀಮಂತರು ಅಂತ ಹೇಳ್ತಾರಲ್ಲ, ಇವರ ಒಳಗೆ ಓಡೋ ಥಾಟ್ಸೇ ಇದು.
ಸಾಕು ಸಾಕು ಆಯಿತು ಜೀವನ, ಇನ್ನೇನು ಬೇಡ, ಇನ್ನೆಲ್ಲಾದರೂ ನೆಮ್ಮದಿಯಲ್ಲಿ ಕೂತ್ಕೊಳ್ಳು, ಒಂದು ಗುಡಿಸಲು ಸಿಕ್ಕಿದ್ರೆ ಸಾಕು ನಮಗೆ, ಒಂದೊತ್ತು ಊಟವನ್ನು ಎಂತ ವಸ್ತ್ರ, ಒಂದು ಮಾನ ಕಾಯಲಿಕ್ಕೆ ಒಂದು ವಸ್ತ್ರ, ಒಂದೊತ್ತು ಊಟ, ಒಳ್ಳೊಂದು ನೆಮ್ಮದಿ ನಿದ್ರೆ ಬಂದರೆ ಸಾಕಪ್ಪ, ಇದು ಯಾವುದು ಬೇಡ ಅಂತ ಹೇಳ್ತಾರೆ ಅವರು.
ಹ್ಮ್. ವೈರಾಗ್ಯ ವೈರಾಗ್ಯಕ್ಕೆ ಬಂದ್ಬಿಡ್ತಾರೆ.
ಯಾವುದು ಬೇಡ ಇದು ಅಂತೇಳಿ. ಹಾಂ, ಅಂಥವರಿಗೆ ಕಣ್ಣಿಗೆ ಕಾಣುವುದೇ ಗುರು.
ಗುರು ಗುರು.
ಇವತ್ತು ದೊಡ್ಡ ದೊಡ್ಡ ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ತಗೊಳ್ಬೋದು, ಅವರ ಹಿಂದೆ ಇರುವ ದೊಡ್ಡ ಚರಿತ್ರೆ ಯಾವುದು, ಅವರ ಹಿಂದಿರುವ ದೊಡ್ಡ ಶಕ್ತಿ ಯಾವುದು ಅಂದರೆ ಅದು ಗುರುವಿನ ಶಕ್ತಿ. ಇದು ನೂರಕ್ಕೆ ನೂರು ಸತ್ಯ. ಇವತ್ತು ಪ್ರಪಂಚದಲ್ಲಿ ಕೆಲವರೆಲ್ಲ ಎತ್ತರಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದರೆ ಅವರ ಹಿಂದೆ ಒಂದು ಗುರು ಇದ್ದಾರೆ ಅಂತ ಅರ್ಥ. ಅವರ ಕುಟುಂಬದ ಹಿಂದೆ, ಅಂದರೆ ಅವರ ಬ್ಯಾಕ್ಗ್ರೌಂಡ್, ವಂಶ ಪಾರಂಪರೆ ಹೇಗೂ ಬೇಕಾದ್ರೂ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಬಸ್
ಆ ಮಗುವಿಗೆ ಗೊತ್ತಿರಲಿಕ್ಕಿಲ್ಲ. ಈಗ ಒಂದು ತಾಯಿ ತಂದೆ ಒಂದು ಗಂಡ ಹೆಂಡತಿ ಮದುವೆಯಾಗಿ ಬಂದರು ಗುರುವಿನ ಹತ್ರ.
ಹ್ಮ್
ಬಂದ ಕೂಡಲೇ ನಿನಗೆ ಹುಟ್ಟುವ ಮಗು ದೇಶಕ್ಕೆ ಒಳ್ಳೆ ಹೆಸರು ಮಾಡಲಿಕ್ಕೆ ಒಂದು ಆಶೀರ್ವಾದ ಮಾಡ್ತಾರೆ ಅಂತ ಇಟ್ಟುಕೋ. ಆ ಮಗುವಿಗೆ ಗೊತ್ತಿಲ್ಲ ನಾನು ಹೇಗೆ ಬಂದೆ ಅಂತೇಳಿ,
ಹ್ಮ್.
ನಾನು ಪ್ರಪಂಚಕ್ಕೆ ಹೇಗೆ ಬಂದೆ ಅಂತ ಮಗುವಿಗೆ ಗೊತ್ತಿರುವುದಿಲ್ಲ.
ಗೊತ್ತಿಲ್ಲ, ಹೌದು.
ಆದರೆ ಮಗು ಬೆಳೀತಾ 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 ಆ ಸ್ಥಿತಿಗೆ ಹೋಗಿ ತಲುಪುತ್ತದೆ.
ಹೌದು.
ಅದು ಗುರುವಿನ ಆಶೀರ್ವಾದವಾಗಿರ್ತದೆ.
ಆಶೀರ್ವಾದ.
ಆ ಮಗುವಿಗೆ ಗೊತ್ತಾದರೆ, ನಾನು ಇಂಥ ಇಂಥವ್ರ ಆಶೀರ್ವಾದದಿಂದ ಹುಟ್ಟಿದೆ ಅಂತ ಗೊತ್ತಾದರೆ ಆ ಮಗು ಮಾಡುವ ಕೆಲಸವೇ ಬೇರೆ.
ಅಹಂಕಾರ ಬಂದ್ಬಿಡುತ್ತೆ.
ಹಾಂ, ಅದು ಬರಲೇಬೇಕಲ್ಲ. ಹಾಂ, ನಾನು ಎಂಬುದು ಒಳಗೆ ಹೋಗುವಾಗ ಬರೋದು ಅಹಂಕಾರವೇ.
ಅಹಂಕಾರ,
ಆ ನೀನು ಎಂಬುದು ಶರಣಾಗತಿ ಎಂಬುದು ನನ್ನ ಒಳಗೆ ಬಂದರೆ ಬರೋದು ಓಂಕಾರವೇ.
ಓಂಕಾರ.
ಓಂಕಾರ.
ಇಷ್ಟೇ. ಹಾಂ, ಈ ನಾನು ಎಂಬುದು ಮನಸ್ಸು ಅಂತ ಹೇಳುದು, ನೀನು ಎಂಬುದು ಆತ್ಮ, ಪರಮಾತ್ಮ. ಅದನ್ನು ನಾವು ತಿಳಿದುಕೊಳ್ಳಬೇಕು. ಆತ್ಮಕ್ಕೆ ಆಸೆ ದೇಹ ಸಿಗಬೇಕು ಅಂತೇಳಿ. ದೇಹದಲ್ಲಿ ಆತ್ಮ ಬಂದಾಗ, ಜೀವಾತ್ಮವಾಗಿದ್ದಾಗ ಅದಕ್ಕೆ ಆಸೆ ಆಗಬೇಕು. ಆಸೆ ಇಲ್ಲದೇನಿಲ್ಲ, ಒಂದು ಆಸೆ ಆಗಬೇಕು, ಆ ಪರಮಾತ್ಮ ಹತ್ರ ಹೋಗಿ ತಲುಪಬೇಕು ಅಂತೇಳಿ. ಆಗ ಆಸೆ ಪಡೋದು ತಪ್ಪು, ಆಸೆ ಪಟ್ಟು ಆಗೋದಲ್ಲ ಅದು, ಅದು ನಮ್ಮ ಸದ್ಗುಣಗಳಿಂದ ಆಗುವುದು. ಸಾವಿರ ಧ್ಯಾನ ಯೋಗ ಮಾಡಿ ಏನು ಪ್ರಯೋಜನ ಇಲ್ಲ. ನಿಮ್ಮ ಗುಣ, ನಿಮ್ಮ ಗುಣ ಈ ಪ್ರಪಂಚದಲ್ಲಿ ರಿಜಿಸ್ಟರ್ ಆಗುದು.
ಹ್ಮ್.
ಆ ಪವರ್ ಈ ಪವರ್ ಎಲ್ಲ ರಿಜಿಸ್ಟರ್ ಆಗುವುದಿಲ್ಲ. ಆ ಭಗವಂತನಲ್ಲಿ ರಿಜಿಸ್ಟರ್ ಆಗುವುದು, ನಿಮ್ಮ ಆತ್ಮದಲ್ಲಿ ರಿಜಿಸ್ಟರ್ ಆಗುವ ವಿಚಾರ ಯಾವುದು ಅಂದರೆ ನಿಮ್ಮ ಕ್ಯಾರೆಕ್ಟರ್, ಆ ಸದ್ಗುಣಗಳು.
ಸದ್ಗುಣಗಳು.
ನಿಮ್ಮೊಳಗೆ ಎಷ್ಟು ಪ್ರೀತಿ, ಮಮತೆ, ವಾತ್ಸಲ್ಯ, ಶರಣಾಗತಿ, ನಂಬಿಕೆಯಿಂದ ನೀವು ಪ್ರತಿಯೊಂದು ವಿಚಾರವನ್ನು ನೋಡುವಾಗ ಅದು ಒಳಗೆ ರಿಜಿಸ್ಟರ್ ಆಗಿ ರಿಜಿಸ್ಟರ್ ಆಗಿ ರಿಜಿಸ್ಟರ್ ಆಗಿ ರಿಜಿಸ್ಟರ್ ಆಗಿ ಅದು ಎಲ್ಲಿಗೆ ಹೋಗಿ ತಲುಪಬೇಕು ಅಲ್ಲಿ ತಲುಪ್ತದೆ. ಆಗ ನಿಮ್ಮೊಳಗೆ ಪ್ರೀತಿ ಬಂದ ಕೂಡಲೇ ನೀವು ಪ್ರತಿಯೊಬ್ಬರನ್ನು ನೋಡೋ ಕೈ ಮುಗಿತೀರಿ, ನಮಃ ಶಿವಾಯ, ಗುರುವೇ ಶರಣಂ, Thiruchitrambalam ಅಂತ ಹೇಳ್ತೀರಿ ನೀವು.
ಶಿವ.
ಹಾಂ, ಹಾಯ್ ಅಂತ ಹೇಳೋದಿಲ್ಲ, ಹಾಂ ಬಾಯ್ ಅಂತ ಹೇಳೋದಿಲ್ಲ, ಹಾಂ ಹಲೋ ಅಂತ ಹೇಳೋದಿಲ್ಲ.
ಹೌದು. ಹ್ಮ್. ಹೌದು.
ಹಾಂ, ಫೋನ್ ಮಾಡುವಾಗ ಒಂದು Thiruchitrambalam, ಹಾಂ ಹೇಗಿದ್ದೀರಿ, ಚೆನ್ನಾಗಿದ್ದೀರಾ, ಹಾಂ ಪರವಾಗಿಲ್ಲ, Thiruchitrambalam ಹೇಳಲಿಕ್ಕೆ ಆಗಲಿಲ್ವ, ಬೇಡ. ನಮ್ಮ ಭಕ್ತರಿಗೆ ಹೇಳೋದಿಲ್ಲಿ. ಹಾಂ, ಏನು ಹೇಳಬೇಕು, ಹರಿ ಓಂ, ಇಲ್ಲ ಏನೋ ಒಂದು ನಮಃ ಶಿವಾಯ, ಏನೋ ಒಂದು ಫೋನ್ ಮಾಡುವಾಗ ಒಂದು ಒಳ್ಳೆ ದೈವಿಕ ವಿಷಯದಲ್ಲಿ ಮಾತಾಡಿ. ಹ್ಞೂ, ಹಾಂ, ಆಗ ನೀವು ನಮಃ ಶಿವಾಯ ಅಂತ ಫೋನಲ್ಲಿ ಹೇಳುವಾಗ ವಾಪಸ್ ಇಟ್ಟಿದ್ದವನ ಹತ್ರ ನಮಃ ಶಿವಾಯ ಅಂತ ಹೇಳಿಸಿದಂತೊಂದು ಪುಣ್ಯ ಸಿಕ್ಕಿತ್ತು ನಿಮಗೆ.
ಹೌದು.
ಅವನ ಬಾಯಲ್ಲೊಂದು ನಮಃ ಶಿವಾಯ ಹೇಳಿಸಿದೆ ಅಂತೇಳಿ. ಈ ಪುಣ್ಯ ಸಂಪಾದನೆ ಮಾಡೋದು ಹೇಗೆ? ಹೀಗೆ ಹಾಂ, ಕೊಟ್ಟು ತಗೊಳ್ಳೋದಲ್ಲ, ಕೊಡುವುದೇ.
ಕೊಟ್ಟು ತಗೋಬೇಕು.
ಅವ ಅದನ್ನು ಇಟ್ಕೊಳ್ತಾನೆ ಬಿಡ್ತಾನೆ ಬೇರೆ ವಿಚಾರ. ಅವ ಅದನ್ನು ಇಟ್ಟುಕೊಂಡ್ರೆ ಅವನು ಇನ್ನೊಬ್ಬನಿಗೆ ಫೋನ್ ಮಾಡ್ಕೊಂಡು ನಮಃ ಶಿವಾಯ ಅಂತ ಹೇಳ್ತಾನೆ, ಇಟ್ಕೊಂಡ್ರೆ. ಹಾಗೆ ಇಲ್ಲಿದ್ದ ಭಕ್ತರು, ಇಲ್ಲಿ ಗುರುಗಳು ಮಾತಾಡೋದೇ ಹಾಗೆ. ಆ Thiruchitrambalam ಹೇಳು, ಹಾಂ, ಮತ್ತು ಕೊನೆಗೆ ಆ ಗುರುವೇ ಶರಣ, ಎಲ್ಲ ಗುರುವಿನ ಹತ್ರ ಹಾಕು, ಆ ಗುರುವಿಗೆ ಶರಣಾಗು, ಇಷ್ಟೇ ಗೊತ್ತಿರೋದು.
ಗುರು
ಆ ಗುರುವಿನ ಹತ್ರ ಶರಣಾಗು, ಹಿಂದೆ ಮುಂದೆ ಆಲೋಚನೆ ಮಾಡಬೇಡ. ನೀನು ನಿಜವಾಗಿ ಶರಣಾಗಿದ್ದರೆ ಆಟೋಮೆಟಿಕ್ಕಾಗಿ ಪ್ರಕೃತಿ ನಿಮಗೆ ಕೊಡ್ತದೆ. ಎಲ್ಲ ವಿಚಾರ ಪ್ರಕೃತಿಯೇ ಕೊಡ್ತದೆ.
ಕೊಡುತ್ತೆ
ಅದು ಹೇಗೆ ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅದು
ಅದು ನಿಮಗೆ ಯಾವ ಸಮಯದಲ್ಲಿ ಏನು ಸಿಗಬೇಕು ಅದು ನೀವು ಮಲ್ಕೊಂಡ್ರು ಇದ್ದರೂ ಕೂಡ ಎಬ್ಬಿಸಿ ತಂದು ಕೊಡ್ತದೆ ಅಂತ ಹೇಳೋದು. ನಿಮ್ಮನ್ನು ಎಬ್ಬಿಸಿ ಕೊಡ್ತದೆ ಅದು.
ಅದು ಶರಣ
ನಿಮ್ಮದು ಅಂತ ಇದ್ದರೆ ಎಬ್ಬಿಸಿ ಕೊಡ್ತದೆ. ನಿಮಗೆ ಒಳ್ಳೆ ಗಾಢ ನಿದ್ರೆ ಆದರೂ ನಿಮ್ಮನ್ನು ಎಚ್ಚರಿಸಿ ಈಗ ಇದು ನಿನ್ನ ವಸ್ತು ಇಟ್ಟುಕೋ ಅಂತ ಕೊಡ್ತದೆ. ಅಷ್ಟು ಪವರ್ ಉಂಟು ಯಾವುದರಲ್ಲಿ? ಸದ್ಗುಣದಲ್ಲಿ, ಶರಣಾಗತಿಯಲ್ಲಿ.
ಶರಣಾಗತಿ. ಅದು ನಾಟಕೀಯವಾಗಿರ್ಬಾರ್ದು ಅಷ್ಟೇ ಗುರುದೇವ.
ಹಾಂ, ಅದು ನಾಟಕ ಆಡಿದರೆ ಗೊತ್ತಾಗ್ತದೆ, ಅರ್ಥ ಆಯ್ತಲ್ವ?
ಹ್ಮ್ ಹ್ಮ್
ನಾಟಕ ಆಡಿದರೆ ಒಂದು ದಿವಸ ನಾಟಕದಿಂದ ಹೊರಗೆ ಬರಲೇಬೇಕು. ಹಾಂ, ಭಗವಂತ ಕೊಟ್ಟ ವೇಷ ಅದನ್ನು ಯಾರಿಂದಲೂ ಕಿತ್ತುಕೊಳ್ಳಲಿಕ್ಕೆ ಆಗುವುದಿಲ್ಲ.
ಹೌದು ಗುರುದೇವ.
ನಾವು ಹಾಕಿದ ವೇಷ ಅದು ಹೇಗೆ ನಾವು ಹತ್ತು ಜನರ ಮುಂದೆ ಕಳಚಿ ಹೋಗ್ತದೆ ಅಂತೇಳಿ ಗೊತ್ತಾಗುತ್ತೆ.
ಹ್ಮ್. ಇವಾಗ ಹೇಳಿದ್ರಿ ಗುರುದೇವ, ನೀವು ಗುರು ನಿಂದನೆ ಮಾಡಿದವರು ಯಾವ್ದೋ ಒಂದ್ ರೀತಿಲಿ ಗುರು ಸುತ್ತನೆ ಗುರು ಬೇಕು ಬೇಕು ಅಂತ ಓಡಾಡ್ತಾ ಇರ್ತಾರೆ ಅಂತ.
ಅದಕ್ಕೆ ಹಾಂ ಹಾಂ
ಬರೀ ನಿಂದಕರ ಇಲ್ಲ ಶರಣಾಗತಿಯಾಗಿ ಪುಣ್ಯ ಕೆಲಸ ಮಾಡಿ ಗುರುವಿನ ಜೊತೆ ಇರೋರು ಅವರು ಸುಧಾ ಗುರುವಿನ ಜೊತೆ ಇಬ್ರು ಇರ್ತಾರೆ. ಪರ ವಿರೋಧದವ್ರು ಇಬ್ರು ಗುರುವಿನ ಸೇವೆ.
ಅದೇ ಹೇಳುದಪ್ಪ, ಈಗ ಸೇವೆ ಮಾಡಲಿಕ್ಕೆ ಬರ್ತಾರೆ ಅಂತ ಇಟ್ಟುಕೋ, ಒಂದು ಗುರುವಿನ ಸೇವೆ ಮಾಡ್ತಾರೆ ಅಂತ ಬರುವಾಗ ಗುರುವಿನ ಸೇವೆಯನ್ನು ಪಾಪ ಮಾಡಿಯು, ಜನ್ಮ ಜನ್ಮದಲ್ಲಿ ಪಾಪ ಮಾಡಿಯು, ಅಲ್ಲ ಅವರ ಹಿರಿಯ ಯಾರೋ ಒಬ್ಬರು ಪಾಪ ಮಾಡಿಯು ಅವರಿಗೆ ಅರಿವಿಲ್ಲದಂತೆ ಆ ಸ್ಥಿತಿಯಲ್ಲಿ ಸೇವೆ ಮಾಡ್ತಾರೆ.
ಆ ಆ ಆ ಆ ಆ ಆ ಸೇವೆ
ಇನ್ನೊಂದು ಪೂರ್ವಜನ್ಮದ ಪುಣ್ಯದಿಂದಲೂ ಈ ಜನ್ಮದ ಸುಕೃತ ಫಲದಿಂದಲೂ ಅನೇಕ ನಮ್ಮ ಹಿರಿಯರ ಒಂದು ವಂಶದಿಂದಲೂ ಗುರುವಿನ ಸೇವೆ ಮಾಡ್ತಾರೆ.
ಹ್ಮ್ ಹ್ಮ್
ಅರ್ಥ ಆಯ್ತಾ?
ಎರಡೂ ಕಾರಣಕ್ಕೆ ಮಾಡ್ತಾರೆ.
ಎರಡು ಕರ್ಮನೇ.
ಎರಡು ಕರ್ಮನೇ, ಅದೊಂದು ಪಾಪಕರ್ಮ, ಇದು ಪುಣ್ಯಕರ್ಮ.
ಆ ಗುರುದೇವ, ಪುಣ್ಯ ಕರ್ಮ. ಆ ಗುರುದೇವ,
ಆ ಪಾಪಕರ್ಮದಲ್ಲಿ ಗುರುವಿನ ಸೇವೆ ಮಾಡುವಾಗ ಗುರುವಿನ ಹತ್ರ ಬಂದು ಗುರುವಿನ ಹತ್ರ ಸಂಶಯ ಬರೋದು, ಕಾರಣ ಅವನ ಪಾಪ ಕಟ್ತದೆ ಅದು.
ಹೌದು,
ಆ ಪುಣ್ಯಕರ್ಮದಲ್ಲಿ ಬಂದವನಿಗೆ ಗುರುವನ್ನು ಬಿಟ್ಟು ಇರಲಿಕ್ಕೆ ಆಗುವುದಿಲ್ಲ.
ಇರ್ಲಿಕ್ಕೆ ಆಗೋದಿಲ್ಲ ಗುರುದೇವ.
ಅರ್ಥ ಆಯ್ತಾ? ಒಂದೊಂದು ಸೆಕೆಂಡು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ ಆ ಗುರುವಿನ ಒಂದೊಂದು ಸೆಕೆಂಡು ಕೂಡ.
ಹ್ಮ್ ಹ್ಮ್
ಅಯ್ಯೋ ಈ ಸೆಕೆಂಡು ಬಿಟ್ಟರೆ ಸಿಗುವುದಿಲ್ಲ, ಈ ಸೆಕೆಂಡು ಬಿಟ್ಟರೆ ಸಿಗುವುದಿಲ್ಲ, ಈ ಟೈಮ್ ಬಿಟ್ಟರೆ ಸಿಗುವುದಿಲ್ಲ, ಕೂಡಿದಷ್ಟು ಹೊತ್ತು ನಾನು ಅವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತೇನೆ ಅಂತ ಹೇಳ್ತಾನೆ.
ಇರ್ಬೇಕು.
ಯಾರು? ಪುಣ್ಯ ಮಾಡಿದವ.
ಪುಣ್ಯ ಮಾಡಿದ.
ಈ ಪಾಪ ಮಾಡಿದವ ಯಾವುದೋ ಒಂದು ರೀತಿಯಲ್ಲಿ ಆ ಪುಣ್ಯ ಸಂಪಾದನೆ ಮಾಡಲಿಕ್ಕೆ ಎಷ್ಟೆಲ್ಲ ದಾರಿ ಹುಡುಕಿ ಹುಡುಕಿ ಅಲ್ಲಿ ಬಂದು ಮುಟ್ತಾನೆ.
ಹ್ಮ್
ಅಲ್ಲಿ ಬಂದು ಮುಟ್ಟಿದರೂ ಕೂಡ ಅವನೊಳಗೆ ಅನೇಕ ಸಂದೇಹ ಸಂದೇಹಗಳು ಬರ್ತದೆ.
ಹ್ಮ್ ಹಾ ಹಾ ಹ್ಮ್
ಎಂತ ಇವರು ಈ ರೀತಿ, ಏ ನಾವೇನೋ ತಿಳ್ಕೊಂಡು ಬಂದೆವು, ಏ ಇವರು ಸರಿ ಇಲ್ಲ, ಏ ಇಷ್ಟೊತ್ತು ಕಾಯಿಸ್ತಾರೆ, ಏ ಇವರಿಗೊಂದು ಬುದ್ಧಿ ಉಂಟಾ, ಯಾವ್ಯಾವ ರೀತಿ ಮಾತಾಡ್ತಾರೆ ಎಂಬ ವಿಚಾರಗಳೆಲ್ಲ ಅಲ್ಲಿ ಸೃಷ್ಟಿಯಾಗ್ತದೆ.
ಹ್ಮ್
ಕಾರಣ ಏನು? ಅವನ ಪಾಪ ಅದು. ಆ ಪುಣ್ಯ ಇದ್ದವನ ವಿಷಯದಲ್ಲಿ ಅದು ಬೇರೆಯೇ ಹೋಗ್ತದೆ.
ಹ್ಮ್
ಏನೋ ಹೇಳ್ತಾ ಇದ್ದಾರೆ, ಇದನ್ನು ಸೂಕ್ಷ್ಮವಾಗಿ ಕೇಳುವ, ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳುವ, ಇದನ್ನು ಒಳಗೆ ತಕೊಂಡು ಹೋಗುವ.
ಹ್ಮ್ ತಗೊಳ್ಳುವ ಹೌದು.
ಹಾಂ, ಇವರು ಹೇಳಿದ ವಿಚಾರವನ್ನು ಇನ್ನು ಕೆಲವರು ಏನು ಮಾಡ್ತಾರೆ, ಅನೇಕ ಇದರಲ್ಲಿ ರಿಸರ್ಚ್ ಮಾಡಿ ನೋಡ್ತಾರೆ.
ಹ್ಮ್
ಈ ಗುರುಗಳು ಏನು ಹೇಳಿದ್ದಾರೆ, ಆ ಗುರುಗಳು ಏನು ಹೇಳಿದ್ದಾರೆ, ಈ ಗುರುಗಳು ಏನು ಹೇಳಿದ್ದಾರೆ, ಒಳ್ಳೆ ತಿಳಿದವನಿಗೆ ಹೇಳೋದು.
ಒಬ್ರಿಗೊಬ್ರು ಕಂಪೇರ್ ಮಾಡ್ತಾ ಇರ್ತಾರೆ.
ಅರ್ಥ ಆಯ್ತಾ?
ಹೌದು ಗುರುದೇವ.
ಹಾಂ, ಕೊನೆಗೆ ಅವರಿಗೆ ಒಂದು ಉತ್ತರ ಸಿಗ್ತದೆ.
ಹ್ಮ್
ಅವರು ಹೇಳಿದ್ದನ್ನೇ ಅಲ್ಲ ಇವರು ಹೇಳಿದ್ದು, ಇವರು ಈ ರೀತಿಯಾಗಿ ಹೇಳಿದ್ದಾರೆ, ಅವರು ಆ ರೀತಿಯಾಗಿ ಹೇಳಿದ್ದಾರೆ. ಅದು ಅವರವರ ಅನುಭವ, ಅವರವರ ಭಾವನೆಗೆ ಬಿಟ್ಟದ್ದು. ಒಂದೇ ವಿಚಾರವನ್ನು ಒಬ್ಬ ಪ್ರೀತಿಯಿಂದ ಹೇಳ್ತಾನೆ, ಅರ್ಥ ಆಯ್ತಾ? ಇನ್ನೊಂದು ವಿಚಾರವನ್ನು ಅದೇ ವಿಚಾರವನ್ನು ಒಬ್ಬ ಕಥೆಯ ರೂಪದಲ್ಲಿ ಒಂದು ಪಾಲಿಶ್ ಆಗಿ ಅದೇ ವಿಚಾರವನ್ನು ಹೇಳ್ತಾನೆ. ಅದು ಅವರವರ ಜ್ಞಾನಕ್ಕೆ ಬಿಟ್ಟ ವಿಚಾರ. ಇಲ್ಲಿ ಹೇಳೋದೇನೆಂದರೆ ಏನು ಬರ್ತದೆ ಅದನ್ನು ಹಾಗೆ ಹೇಳಿಬಿಡು, ಮುಗೀತು ಅಲ್ಲಿಗೆ. ಅದಕ್ಕೆ ಪಾಲಿಶ್ ಗಿಲಿಶ್ ಮೇಕಪ್ ಗೀಪಕ್ ಯಾವುದು ಬೇಡ, ಡೈರೆಕ್ಟ್ ಈಗ ಇದೇ ವಿಷಯ ಅಂತೇಳಿ.
ಹೌದು. ಇವಾಗ ನೀವ್ ಹೇಳಿರೋ ವಿಷಯ ಎಲ್ಲ ಅವಾಗ್ಲೇ ವೇದ ಗ್ರಂಥಗಳೆಲ್ಲ ಬರೆದಿಟ್ಟಿದಾರಪ್ಪ, ಸುಮ್ನೆ ಭಗವಂತನ ನಂಬಿ ಹೋಗಿ ಅಂತಾರೆ. ಆದ್ರೆ ಕೆಲವ್ರಿಗೆ ಅದನ್ನ ನೀವೇ ಬರ್ದು ಈ ಸ್ಥಿತಿಲಿ ಈ ಜನ್ಮದಲ್ಲಿ ಬಂದಿರಲ್ಲ ಅಂತ ಒಪ್ಕೊಳ್ಳಲ್ವಲ್ಲ ಗುರುದೇವ.
ಅದು ಹೇಗೆ ಹೇಳಲಿಕ್ಕಾಗ್ತದ ನಿನಗೆ? ನಿನ್ನ ನಂಬಿಕೆ ಅದು, ನೀನೇ ಹೇಳ್ತಿ, ಅರ್ಥ ಆಯ್ತಲ್ವ?
ಹ್ಮ್
ಅದು ನಿನ್ನ ನಂಬಿಕೆ, ನೀನೇ ಹೇಳೋದು. ಆ ನಂಬಿಕೆ ಪ್ರಪಂಚದಲ್ಲಿ ಇರಲಿಕ್ಕಿಲ್ಲಲ್ಲ.
ಅದೇ ಅದೇ ನಮ್ಮ ಗುರು, ಅದನ್ನೇ ನಮ್ಮ ಗುರುಗಳು ಬರ್ದು ಪುನಃ ಇನ್ನೊಂದ್ಸಲ ರಿಪೀಟ್ ಆಗಿ ಮನುಷ್ಯರಿಗೆ ತಲುಪಿಸ್ತಾ ಇದ್ದಾರೆ.
ಹ್ಞೂ, ಅದೇ ಹೇಳೋದು. ಒಂದು ಪರಮ ಶುದ್ಧವಾದ ಶಿಷ್ಯನಿಗೆ, ಒಂದು ಪರಮ ಪವಿತ್ರವಾದ ಶ್ರೇಷ್ಠ ಶಿಷ್ಯನಿಗೆ ಆ ಗುರುವಿನಲ್ಲೇ ಬ್ರಹ್ಮ ವಿಷ್ಣು ಮಹೇಶ್ವರ ದೇವಾನ ದೇವತೆಗಳು ಬ್ರಹ್ಮಾಂಡವೇ ಕಂಡುಬಿಡ್ತದೆ.
ಹ್ಮ್ ಹ್ಮ್ ಹಾ ಮಾತ್ರ.
ಅದು ಅವನಿಗೆ ಮಾತ್ರ, ಅದೆಲ್ಲರಿಗೆ ಆಗಬೇಕಾಗಿಲ್ಲ ಅಂತ ಹೇಳೋದು. ಆದ ಕಾರಣ ಹೇಳೋದು, ಈ ಜ್ಞಾನಕ್ಕೆ ಯಾವುದೇ ರೀತಿಯ ಪ್ರೂಫುಗಳಿಲ್ಲ, ವಿಜ್ಞಾನಕ್ಕೆ ಎಲ್ಲ ಪ್ರೂಫುಗಳುಂಟು.
ಹ್ಮ್
ಅದಕ್ಕೆ ಪ್ರೂಫುಗಳಿದ್ದರೆ ಅದು ಓಡುದು ವಿಜ್ಞಾನ.
ಹೋಗೋದು.
ಜ್ಞಾನಕ್ಕೆ ಪ್ರೂಫುಗಳಿಲ್ಲ ಅಂತ ಹೇಳೋದು. ಜ್ಞಾನ ತನ್ನಿಂದ ತಾನಾಗೆ ಬೆಳೆದುಕೊಂಡು ಹೋಗುವುದು ಅಂತ ಹೇಳೋದು. ಅರ್ಥ ಆಯ್ತಾ?
ಹ್ಮ್
ಅದು ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿ ಎಷ್ಟರ ಮಟ್ಟಿಗೆ ನೀವು ಇಳಿಸ್ತೀರಿ, ನೀವೇನನ್ನು ಪಡ್ಕೊಂಡು ಬಂದಿದ್ದೀರಿ ಅಲ್ಲಿವರೆಗೆ ಅದು ಇರ್ತದೆ, ಖಂಡಿತವಾಗಿರ್ತದೆ ಅದು.
ಹ್ಮ್
ಯಾವಾಗ ಅದಕ್ಕೆ ಕಲ್ಮಶ ತುಂಬಿಸ್ತೀರಿ ಭಗವಂತ ಕೊಟ್ಟದ್ದಕ್ಕೆ, ಆಗ ಎಲ್ಲವೂ ಸ್ವಲ್ಪ ಸ್ವಲ್ಪವೇ ದೂರ ಆಗ್ತದೆ.
ಹ್ಮ್ ದೂರ. ಹೌದು.
ಇಲ್ಲಿ ಕಲ್ಮಶ ಮಾಡೋದು ನೀವೇ, ಶುದ್ಧ ಮಾಡೋದು ನೀವೇ.
ಶುದ್ಧಮ್ಮ.
ಇಲ್ಲಿ ನೀವು ಶುದ್ಧ ಆದರೂ ನಮಗೇನು ಆಗಲಿಕ್ಕೆ ಹೋಗಲಿಕ್ಕಿಲ್ಲ, ನೀವು ಕಲ್ಮಶ ಆದರೂ ನಮಗೇನು ಆಗಲಿಕ್ಕೆ ಹೋಗಲಿಕ್ಕಿಲ್ಲ. ಎಲ್ಲ ದೈವ ಇಚ್ಛೆ ಅಂತ ನಡೆಯುವುದು. ಒಟ್ಟಿನಲ್ಲಿ ಹೇಳುವುದಾದರೆ ನೀವು ಯಾಕೆ ಹುಟ್ಟಿದಿರಿ ಅದೇ ಮಾಡೋದು. ಆದರೆ ಕೇಳ್ಬೋದು, ಯಾಕೆ ಹುಟ್ಟಿದರೆ ಅದೇ ಮಾಡೋದಾದರೆ ಇದೆಲ್ಲ ಯಾಕೆ ಅಂತೇಳಿ, ಈ ರೀತಿಯಾದ ಜ್ಞಾನವನ್ನು ಪಡ್ಕೊಳ್ಳೋದು ಯಾಕೆ ಅಂತ.
ಹಾ ಹಾ
ಇದೇ ಸತ್ಯ.
ಸತ್ಯ.
ಏನು ಅಂತ ಹೇಳಿದರೆ, ಅದು ನಿಮ್ಮ ಮುಂದಿನ ಜನ್ಮದ ಸಿದ್ಧತೆಗೆ ನಿಮ್ಮ ಜೀವಾತ್ಮ ಏನೇನು ಬೇಕೋ ಅದನ್ನು ತೆಗೆದುಕೊಳ್ತಾ ಉಂಟು.
ಪಡ್ಕೊಂತ ಇದೆ.
ಈ ಜನ್ಮಕ್ಕಲ್ಲ ಇದು, ಅರ್ಥ ಆಯ್ತಾ?
ಹಾ ಗುರುದೇವ.
ಅದು ಮುಂದಿನ ಜನ್ಮಕ್ಕೆ ಎಲ್ಲ ರಿಜಿಸ್ಟರ್ ಆಗಿರ್ತದೆ ನಿಮ್ಮ ಒಳಗೆ ಈ ಮಾತುಗಳೆಲ್ಲ. ಅದು ಏನಾಗ್ತದೆ, ಮುಂದಿನ ಜನ್ಮದ ಪಯಣ, ಆ ಮನುಷ್ಯ ಜನ್ಮವೇ ಸಿಕ್ಕಿದರೆ ಅದು ಭಾರಿ ಸೂಪರಾಗಿ ಹೋಗ್ತದೆ, ತುಂಬ ಎವರ್ಗ್ರೀನ್ ಆಗಿ ಹೋಗ್ತದೆ, ಮರೀಲಿಕ್ಕಾಗದಂಥ ಸ್ಥಿತಿಗೆ ಹೋಗ್ತದೆ, ಅದು ಅಷ್ಟು ಎತ್ತರಕ್ಕೆ ಹೋಗ್ತದೆ.
ಹ್ಮ್ ಹ್ಮ್ ಹೌದು.
ವಿಷಯ ಹೇಳ್ಬೋದು, ಅರ್ಥ ಆಯ್ತಾ?
Thiruchitrambalam.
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 Om Gurudev.
ಓಂ ಗುರುದೇವ್ ಶುಭಂ ಶುಭಂ ಶುಭಂ.
ಶುಭಂ ಶುಭಂ ಶುಭಂ.
Guruve Sharanam.
ಗುರುವೇ ಶರಣ.
Guruve Sharanam.
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.